ನಮಸ್ಕಾರ, Sudha's Kitchenಗೆ ಸ್ವಾಗತ. ಇವತ್ತು ನಾವು ನೆಂದಿರೋ ಮೆಂತ್ಯ ಬಳಸಿ ಮೆಂತ್ಯ ಸಾರು ಮಾಡೋದು ಹೇಗೆ ಅಂತ ನೋಡೋಣ. ನಾನಿಲ್ಲಿ ಒಂದು ಟೀ ಸ್ಪೂನಷ್ಟು ಮೆಂತ್ಯ ನೆನೆಸ್ಕೊಂಡಿರೋದು. ಚೆನ್ನಾಗಿ ಮೆಂತ್ಯ ನೆಂದಿದೆ. ಮೆಂತ್ಯ ನೆಂದಾಗ ಅದರಲ್ಲಿ ಕಹಿ ಅಂಶ ಎಲ್ಲ ನೀರಿಗೆ ಸೇರಿಕೊಂಡಿರುತ್ತೆ. ನೀವು ಬೇಕಂದರೆ ನೀವು ಅದನ್ನು ಬಳಸಿ ಮಾಡ್ಬೋದು. ನಾನು ನೀರು ತೆಗಿತಾ ಇದ್ದೀನಿ. ಒಂದು ಟೀ ಸ್ಪೂನ್ ಎಣ್ಣೆ ಹಾಗೂ ಒಣಮೆಣ್ಸಿನ್ಕಾಯಿ ಹಾಕಿ ಹುರ್ಕೊತಾ ಇರೋದು. ಒಂದು ಆರರಿಂದ ಏಳು ಬ್ಯಾಡಗಿ ಮೆಣಸಿನ್ಕಾಯಿ ತೊಗೊಂಡಿದ್ದೀನಿ. ಖಾರ ಸ್ವಲ್ಪ ಕಮ್ಮಿ ಇರುತ್ತೆ. ನಿಮಗೆ ಖಾರ ಬೇಕಾದರೆ ಇದಕ್ಕೆ ಒಂದೆರಡು ಗುಂಟೂರು ಸೇರಿಸಿ ಮಾಡ್ಕೋಬೋದು. ಲೋ ಫ್ಲೇಮಲ್ಲೇ ಸ್ವಲ್ಪ ಒಣಮೆಣ್ಸಿನ್ಕಾಯಿ ಘಮ್ ಅಂತ ಸುವಾಸನೆ ಬರಲಿ. ಮೆಣಸಿನ್ಕಾಯಿ ಎಲ್ಲ ಚೆನ್ನಾಗಿ ಹುರ್ಕೊಂಡಿದೆ, ತೆಕ್ಕೊಳ್ಳೋಣ. ಬಾಣಲಿಗೆ ಒಂದೆರಡು ಕಪ್ನಷ್ಟು ನೀರು ಕುದಿಯೋಕ್ಕಿಡೋಣ. ನೀರು ಕುದೀತಾ ಇದೆ. ನೆಂದಿರೋ ಮೆಂತ್ಯ ಹಾಕ್ಕೊಳ್ಳೋಣ. ಮೆಂತ್ಯ ಮೆತ್ತಗೆ ಬೇಯಲಿ, ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಳ್ಳೋಣ. ಮೆಂತ್ಯ ಎಲ್ಲ ಚೆನ್ನಾಗಿ ಬೆಂದಿದೆ. ನೆಂದಿರೋದ್ರಿಂದ ಬೇಗ ಬೆಂದ್ಬಿಡುತ್ತೆ. ಬೆಂದು ಎಲ್ಲ ಇಲ್ಲಿ ಮೇಲೆ ಬರ್ತಾ ಇದೆ. ಇದಕ್ಕೀಗ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸ್ಕೊಳ್ಳೋಣ. ಬೆಲ್ಲ ಒಂದು ಸಣ್ಣ ನಿಂಬೆಹಣ್ಣಿನ ಗಾತ್ರದಷ್ಟು ಹುಣಸೆಹಣ್ಣು ನೆನೆಸಿ ರಸ ತೆಗೆದಿಟ್ಕೊಂಡಿರೋದು, ಅದನ್ನು ಸೇರಿಸ್ಕೊಳ್ಳೋಣ. ಅರಿಶಿನ ಒಂದು ಕಾಲು ಟೀ ಸ್ಪೂನಷ್ಟು. ಹುಳಿ ಬೆಲ್ಲ ಎಲ್ಲ ಚೆನ್ನಾಗಿ ಕುದೀಲಿ. ಮಿಕ್ಸಿ ಜಾರಿಗೆ ಹುರ್ಕೊಂಡಿರೋ ಒಣಮೆಣ್ಸಿನ್ಕಾಯಿ, ಕಾಯಿ ತುರಿ ಒಂದು ಅರ್ಧ ಬಟ್ಲಷ್ಟು ಕಾಯಿ ತುರಿ ತೊಗೊಂಡಿದ್ದೀನಿ. ಜಾರಿಗೆ ಹಾಕ್ಕೊಂಡು ನುಣ್ಣಗೆ ಪೇಸ್ಟ್ ಮಾಡ್ಕೊಳ್ಳೋಣ. ಒಂದು ಕಾಲು ಕಪ್ನಷ್ಟು ನೀರು ಹಾಕ್ಕೊಂಡು. ಇದಕ್ಕೆ ಬೇರೆ ಏನೂ ಮಸಾಲೆ ಬೆಳೆಸ್ ಬಳಸ್ತಾ ಇಲ್ಲ. ಸಿಂಪಲ್ಲಾಗಿ ತುಂಬ ರುಚಿಯಾಗಿರುತ್ತೆ ಮೆಂತ್ಯ ಸಾರು. ಇದು ಕಹಿನೂ ಆಗಲ್ಲ. ನೀವು ನೆನೆಸಿ ಮಾಡೋದ್ರಿಂದ ಮೆಂತ್ಯ ಸಾರು ಒಂಚೂರು ಕಹಿ ಆಗಲ್ಲ. ನುಣ್ಣಗೆ ಪೇಸ್ಟ್ ಮಾಡ್ಕೊ. ಮೆಂತ್ಯ ಜೊತೆಗೆ ಹುಳಿ ಬೆಲ್ಲ ಎಲ್ಲ ಚೆನ್ನಾಗಿ ಕುದ್ದಿದೆ. ಈಗ ರುಬ್ಬಿರೋ ಮಸಾಲೆ ಸೇರಿಸ್ಕೊಳ್ಳೋಣ. ಮಿಕ್ಸಿ ಜಾರಿಗೆ ಸ್ವಲ್ಪ ನೀರು ಸೇರಿಸಿ ಹಾಕ್ಕೊಳ್ಳೋಣ. ಒಂದೆರಡು ಮೂರು ನಿಮಿಷ ಚೆನ್ನಾಗಿ ಕುದಿಸ್ಕೊಳ್ಳೋಣ. ಈ ಮೆಂತ್ಯ ಸಾರು ಬೇಸಿಗೆಗೆ ದೇಹಕ್ಕೆ ತುಂಬ ತಂಪು, ಶುಗರ್ನವ್ರಿಗೂ ಒಳ್ಳೆಯದು. ಮೆಂತ್ಯ ಸಾರು ಚೆನ್ನಾಗಿ ಕುದೀತಾ ಇದೆ. ಈ ಥರ ಮಧ್ಯದಲ್ಲಿ ಕುದಿಯೋಕ್ಕೆ ಶುರು ಆಯಿತು ಅಂದರೆ ಚೆನ್ನಾಗಿ ಸಾರು ರೆಡಿಯಾಗಿದೆ ಅಂತ ಟೇಸ್ಟು ಅಷ್ಟೇ ಚೆನ್ನಾಗಿರುತ್ತೆ.
ಒಗ್ಗರಣೆ ಹಾಕ್ಕೊಂಡಿರೋದು. ನೀವು ಇದನ್ನು ಬಿಸಿ ಬಿಸಿ ಅನ್ನಕ್ಕಾದರೂ ಬಳಸ್ಬೋದು, ಇಲ್ಲ ಮುದ್ದೆಗಾದರೂ ನೀವು ಬಳಸ್ಕೋಬೋದು. ತುಪ್ಪದ ಒಗ್ಗರಣೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ.
ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ಹಾಗೂ ವಿಡಿಯೋಸ್ನ ಲೈಕ್, ಶೇರ್ ಮತ್ತು ಕಾಮೆಂಟ್ ಮಾಡಿ.